ಹಲೋ ಹಲೋ ಹಿಂಗ ಬರೀ ಒಂದ್ ಚಿಟ್ನ ಚೀರಿ ಬಿಟ್ರ ಭಜನೆ ಬಂದ ಇಲ್ಲಿಂದ. ಏನ ಹವಾದ್ ಗೌಡನೇನ ಚಿಪ್ಪಾಡಿದಂಟ ಸುಟ್ಟಿದ್ರಂತ ನನ್ನ ಆನಂದ ಮಾಸ್ತರ. ಹಿಂಗ ಮಾತರ ಬಾಳ್ ಹೇಳ್ತಿ, ಬರೀ ಗಣಪತಿ ಎಂದ್ರೇನಂತ ಗೊತ್ತಿಲ್ಲ ನಿನ್ಗೆ. ಅದಲ್ಲ, ಗಣ ಅಂದ್ರ ಸೈನಿಕ, ಪತಿ ಅಂದ್ರ ಅಧಿಪತಿ. ಗಣಿಗಳ ಗಣಗಳಿಗೆ ಅಧಿಪತಿ ಅನ್ನೋ ಅದಕ್ಕೆ ಗಣಪತಿ ಅಂತ. ಅದರ ಅವನ ಹೆಸರಿನ ಅರ್ಥ. ನಿನಗ ಮುಖ್ಯಾಂಶನ ಗೊತ್ತಿಲ್ಲ, ಇನ್ನು ಸಾರಾಂಶ ಏನ್ ಹಾಡ್ತೀಯೋ ನನ್ನ ಸರದಾರ. ನೀ ಹಾಡಿದ್ ಹೆಂಗ ಗೊತ್ತ ಅದು ಬಸವ ಪುರಾಣದಂದ. ನಾ ಏನ್ ಹಾಡಿದ್ದೆ ಅದನ್ನ ನೀ ಹಾಡಾಯ್ತಿ ಆಮೇಲೆ. ಅದಕ್ಕ ನಿಮ್ಮಂತಾರ ಏನಂತಾರ ಅಂದ್ರ ಹಾಡಿದ್ದ ಹಾಡು ಹಂಗಾಕೈತಿ. ನಾನು ಅದನ್ನ ಹೇಳಿದೆ, ಇವ ಆಮೇಲೂ ಅದನ್ನ ಹೇಳಿದ.
ಬಸವ ಪುರಾಣದಾಗ ಹೊಂಡದಾನ ನೀರಂತ, ಆ ಹೊಂಡದ ನೀರ್ ಜಳಕ ಮಾಡ್ಯಾನಂತವ. ಅವಾಗ ಅವನ ಮೈಮೂರಿ ಹೋತಂತ. ಮಯೂರಿ ಯಾರ್ದ? ಹರಳೆಯಿಂದ. ಹಂಗಿಲ್ಲ, ಒಂದು ಬುಕ್ನ್ಯಾಗ ಹರಳಯ್ಯನ ಮನ್ಯಾನ ಕರಿಪಾನಿ ನೀರ್ ಅಂತೈತಿ, ಇನ್ನೊಂದು ಬುಕ್ನ್ಯಾಗ ಅವನ ಮನಿದ ಬಚ್ಚಲರಿ ನೀರಿನಿಂದ ಜಳಕ ಮಾಡಿದ ಅಂತ ಐತಿ. ಹಾಡನ ಪುಸ್ತಕ ಓದಿ ಮಾಡ್ಬೇಕ, ಪಿಕ್ಚರ್ ನೋಡಿ ಎಲ್ಲ ಮೂರ್ ತಾಸಿಂದ. ಏನ ಪಿಕ್ಚರ್ ನೋಡಿ ಹಾಡಬೇಡ, ಬುಕ್ ಓದಿ ಹಾಡ, ನಿನಗ ಅದ್ರ ಹಿಸ್ಟ್ರಿ ಸಿಗ್ತೈತಿ. ಕೇಳ ಆನಂದ ಮಾಸ್ತರ, ಬಸವಣ್ಣ ಕೂಡಲ ಸಂಗಮಕ್ಕ ಯಾಕೆ ಹೋದ? ಬಾಳ ಐತಂತದ, ನನಗೂ ಎಲ್ಲಾ ಗೊತ್ತೈತಿ. ಅವ್ನು ಸಾಲಿ ಸರ್ಜಕ್ಕ ಅಲ್ಲೇ ಕಲ್ತಿರ್ತಾನ ಮೊದಲ. ಸಂಗಮನಾಥ್ ಏನಾಗ್ಬೇಕು ಅವ್ನು ಗೊತ್ತೈತಲ್ಲ, ಅದಕ್ಕಾಗಿ ಅಲ್ಲಿ ಹೋಗಿರ್ತಾನ. ಬಾಳ ಹೇಳ್ಕೊಂತ ಕುಂತರ ಅದಕ್ಕೆ ಟೈಮಿಂಗ್ ಸಿಗೋದಿಲ್ಲ ಇಲ್ಲಿ. ದಾದಾ ಪೀರ ನವಲೂರ ಹಿಮ್ಯಾಳಕ ಕೊಟ್ಟಾರ ಇವತ್ತ, ಇವರಿಗೆ ಆಭಾರಿಯಾದೆ. ಹಂಚನಾಳ ಮಾಸ್ತರ ಶಿಷ್ಯರು ಎಲ್ಲಪ್ಪ ಹುಲಗೋಳ ಇವರು ನೂರ ಒಂದು ಕೊಟ್ಟಾರ ಬಾರಿಯಾದೆ. ಮುಂಡಗೋಡ ತಾಲೂಕ ಇಂದೂರ ಬಸವೇಶ್ವರ ಭಜನಾ ಸಂಘ ನೂರ ಒಂದು ಕೊಟ್ಟಾರ ಬಾರಿಯಾದೆ. ಎಸ್ ಡಿ ಎಂ ಸಿ ಅಧ್ಯಕ್ಷರು ಮಂಜುನಾಥ್ ಬಾವ್ಕರ ಮತ್ತ ನೂರು ರೂಪಾಯಿ ಕೊಟ್ಟಾರ ಬಾರಿಯಾದೆ. ನೋಡ, ಮಾತು ಕಡಿಮೆ ಆಗ್ಬೇಕ, ಮಾತಾಡುವಷ್ಟು ಮಾತಿನ್ಯಾಗ ಗಂಧಿರ್ಬೇಕ. ಹಂಗ ಮಾತಾಡ. ಒಡ್ಡ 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 ಮನಿಗ್ ಬಂದ್ ಹೇಳೋರಂಗ ಹಲಬ್ಯಾಡ ನಮ್ಗೆ. ಏನ ಅಷ್ಟೇ, ಒಂದ್ ಸ್ವಲ್ಪ ಮಾತಾಡ. ಕೇಳಿ ಜನಪದ ಹಾಡಂದಾರ, ಜನಪದ ಕೇಳ. ವಾರೇ ಬಾಯೇ ಲಡಕಿ ತಗಿನಿನ ಮನಿಯ ಕಿಟಕಿ, ವಾರೇ ಬಾಯೇ ಲಡಕಿ ತಗಿನಿನ ಮನಿಯ ಕಿಟಕಿ, ನನ್ನ ನೋಡಾಕಿ ನೋಡಿ ನಗುವಾಕಿ, ಹತ್ರ ಹೋದ್ರ ದೂರ ಹೋಗಾಕಿ, ಬಾ ಭಾರಿ ನನ್ನ ಲಡಕಿ ಹಿಂಗ್ಯಾಕ್ ನೋಡ್ತಿದ್ದಿ ಮಿಕ್ಕಿ ಮಿಕ್ಕಿ, ಬಾ ಬಾರೆ ನನ್ನ ಲಡಕಿ, ಹಿಂಗ್ಯಾಕ ನೋಡ್ತಿದಿ ಮಿಕ್ಕಿ ಮಿಕ್ಕಿ. ಮಿಸ್ರಿ ಕ್ವಾಟಾನವ ಅವನ್ನದು ನೀ ಕಾಲಾಗ ಹಾಕೊಂಡ್ರದು ಒಂದ್ ಕಿಲೋಮೀಟರ್ ನಡಿಯಕ್ ಆಗಲ್ಲ ನಿನಗ. ಸುಮ್ಮನೆ ಕೊಳ್ಳಾಗ ಹಾಕೊಂಡಿನ ತಗೊಂಡ್ ಹೋಗ್ಯದಿ. ಓಣ್ಯಾಗ ಹೊಂಟಾರ ನನ್ನ ನೋಡಾಕಿ, ಏನಾರ ಅಂದಾರ ನಗುಮರಿ ತೋರಾಕಿ, ಕೈ ಬಳಿ ಸಪ್ಪಳ ಮಾಡಾಕಿ, ಸರ್ರನ ಜಾರಿ ಹೋಗಾಕಿ, ಕೈ ಬಳಿ ಸಪ್ಪಳ ಮಾಡಾಕಿ, ಸರ್ರನ ಜಾರಿ ಹೋಗಾಕಿ. ಬಾಬಾರ ನನ್ನ ಲಡಕಿ, ಹಿಂಗ್ಯಾಕ ನೋಡ್ತಿದ್ದಿ ಮಿಕಿ ಮಿಕಿ. ಬಾಬಾರ ನನ್ನ ಲಡಕಿ, ಹಿಂಗ್ಯಾಕ ನೋಡ್ತಿದ್ದಿ ಮಿಕಿ ಮಿಕಿ. ಹೆಂಗದ ಗೊತ್ತ ನಾನೊಂದ ಬಣ್ಣ ನೋಡಿದರ ಬೆಳ್ಳಗ ಬೆಳ್ಳಕ್ಕಿ, ನಡಗಿ ನೋಡಿದರ ನವಿಲಿಗೆ ನಾಚಕಿ, ಆಕಾಶದಾಗಿನ ಚುಕ್ಕಿ ನೀನು ನನ್ನ ಕನಕುಕ್ಕಿ, ಆಕಾಶದಾಗಿನ ಚುಕ್ಕಿ ನೀನು ನನ್ನ ಕನಕುಕ್ಕಿ. ನೋಡ, ನನ್ನಂಗ ನಿನಗ ಸ್ವರ ಬೇಕಂದ್ರ ಏನ್ ಮಾಡ್ಬೇಕಂದ್ರ ಆನಂದ, ಏ ತಪ್ಪು ತಿಳ್ಕೊಬೇಡ, ಹೇಲ ತಿನ್ನ ಹೇಲ ಅಂದ್ರ ಅದು ಮತ್ತ ಬ್ಯಾಸ್ಗ್ಯಾಗ ತಿನ್ನಕ್ ಬೇಡ, ಮಳೆಗಾಲದಾಗ ತಿನ್ನ. ಹೇಲ್ ಅಂದ್ರ ತಪ್ಪು ತಿಳ್ಕೊಬೇಡ, H A I L hail ಅಂದ್ರ ಇಂಗ್ಲಿಷ್ನಾಗ ಆಮಿ ಕಲ್ಲು. ತಪ್ಪಿದ್ರ ಬೇಕಾದ್ರೆ ಡಿಕ್ಷನರಿ ತೆಗೆದ್ ನೋಡ್ ನಾಳೆ ಮನಿಗೆ ಹೋಗಿ. ಆಮ್ಯಾಲ ಹೇಲ್ ತಿಂದ ಏನ್ ಮಾಡ್ಬೇಕು ಹೇಳಿ ನೀನ? ನನ್ನಂಗ್ ದನಿ ಬರ್ಬೇಕಂದ್ರ ಯಾರ ಹಟ್ಟು ಮ್ಯಾಲ ಮಕ್ಕಳು ಎಚ್ ಯು ಎಟ್ ಹಟ್ ಅಂದ್ರ ಗುಡಸ್ಲ. ಬಾಳ ಶಾಣೆತನ ಬೇಕಾ ಮತ್ತ ಅದಕ್ಕ? ಬಾ ಬಾರಿ ನನ್ನ ಲಡಕಿ, ಬಾರಿ ನನ್ನ ಲಡಕಿ, ಹಿಂಗ್ಯಾಕ ನೋಡ್ತೀರಿ ಮಿಕ್ಕಿ ಮಿಕ್ಕಿ.
ಮತ್ತ ಇಂಗ್ಲಿಷ್ ಮಾತಾಡತಿ, ಮತ್ತ ಅವ್ರಿಗೇನಾರ ಹೆಂಗ ಅನ್ಕೋಬೇಡ. ಭಾಷೆ ಅದ, ಎಲ್ಲಾ ಕಲಿಬೇಕ. ಕಲ್ತ್ರ ಈಗಿನ ಜಗತ್ನ್ಯಾಗ ನಡಿತೈತಿ. ಆಕಾಶದಾಗ ಹಾರಿದಂಗ ಹಕ್ಕಿ, ಆಕಾಶದಾಗ ಹಾರಿದಂಗ ಹಕ್ಕಿ, ಏನ್ ಚಂದ ಆಡ್ತಾವ ಬಿಚ್ಚಿ ಉರಕ್ಕಿ. ಅಳಬ್ಯಾಡ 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 ಬಿಕ್ಕಿ ಬಿಕ್ಕಿ, ಹಿಂಗ್ಯಾಕ ನೋಡ್ತಿದ್ದಿ ಮಿಕ್ಕಿ ಮಿಕ್ಕಿ. ಅಳಬ್ಯಾಡ ಬಿಕ್ಕಿ ಬಿಕ್ಕಿ, ಯಾವಾಗ ಸೇರತ್ತ ನನ್ನ ಚಕ್ಕಿ. ಧಾರವಾಡ ಜಿಲ್ಲಾಗ ಕಲಘಟಗಿ ತಾಲೂಕೈತಿ, ಬಸವಣ್ಣ ಬಾಳ ಬೆರಕಿ, ಮನಿಯಾಗ ಹೊಡಿಯ ಬ್ಯಾಡ ಗುರುಕಿ. ಬಸವಣ್ಣ ಬಾಳ ಬೆರಕಿ, ಮನಿಯಾಗ ಹೊಡಿಯ ಬ್ಯಾಡ ಗುರುಕಿ.